ಶಿಕ್ಷಣ ಪ್ರೇಮಿ, ಅಭಿವೃದ್ಧಿಯ ಹರಿಕಾರ ಆದ ಜನಪ್ರಿಯ ಶಾಸಕ ಮಾನಪ್ಪ ಡಿ ವಜ್ಜಲ್ ಅವರಿಂದ ರೈತ ಫಲಾನುಭವಿಗಳಿಗೆ ಪಂಪು ಮತ್ತು ಮೋಟಾರ್ ವಿತರಣೆ ಮಾಡಿದರು. ಜನಪ್ರಿಯ ಶಾಸಕ ಮಾನಪ್ಪ ವಜ್ಜಲ್ ಬಿಜೆಪಿ ಪಕ್ಷದಿಂದ ಮೂರನೇ ಬಾರಿಗೆ ಲಿಂಗಸಗೂರು ವಿಧಾನಸಭಾ ಕ್ಷೇತ್ರದ ಮತದಾರರ ಮನದಲ್ಲಿ ಅವರ ಕಾರ್ಯ ಸಾಧನೆಗಳೇ ಅವರ ಜನಸೇವೆಗೆ ಗೆಲುವಿಗೆ ಕಾರಣವೆಂದು ಸಾಕ್ಷಿಯಾಗಿವೆ. ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಸಿದ್ಧರಾಗಿ ಶ್ರದ್ಧೆ ವಹಿಸುವ ಸಮಾಜ ಚಿಂತಕರಾಗಿದ್ದಾರೆ. ಸಮರ್ಥ ಸಾರ್ಥಕ ಸಾಧಕರ ಸೇವೆಯಲ್ಲಿ ತೊಡಗಿರುವ ವಜ್ಜಲರ ಸೇವೆ ಅಮೋಘ ಶ್ಲಾಘನೀಯವಾಗಿವೆ. ಜೊತೆಗೆ ಅವರುಗಳು ಕುಟುಂಬದವರ ಸೇವೆ, ಸಹೋದರ ಸಹಕಾರ ಹಾಗೂ ಮತದಾರರ ಶ್ರೀರಕ್ಷೆ ಇದೆ. ಸದಾ ಅಭಿವೃದ್ಧಿ ಅವರ ಕಾರ್ಯಗಳೇ ಅವರನ್ನ ರಕ್ಷಿಸುವವು ಎಂಬುದಕ್ಕೆ ಪ್ರದರ್ಶನಗಳೇ ಸಾಕ್ಷಿ. 2018-19ನೇ ಸಾಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿ ದೇವರಾಜು ಅರಸು ನಿಗಮದ ವತಿಯಿಂದ ಸುಮಾರು 16 ಫಲಾನುಭವಿಗಳಿಗೆ ಲಿಂಗಸುಗೂರು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಮಾನಪ್ಪ ಡಿ ವಜ್ಜಲರು ರೈತ ಬಾಂಧವರಿಗೆ ಪಂಪು ಮತ್ತು ಮೋಟಾರು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಂಡಳ ಅಧ್ಯಕ್ಷರಾದ ಶ್ರೀ ಅಯ್ಯಪ್ಪ ಮಾಳೂರು ಹಾಗೂ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಮಂಜುನಾಥ ಸೇರಿದಂತೆ ರೈತರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶಾಮೀದ್ ಅಲಿ ಕಡರ್ಕಲ್, KishkindhaTv, Lingasugur.